KSRTC ಸಾರಿಗೆಯ ನಾಲ್ಕು ವಿಭಾಗದ ನಿಗಮಗಳ ನೌಕರರಿಗೆ ವೇತನ ಸಂಬಂಧ ಕೊನೆಗೂ ಸಿದ್ದರಾಮಯ್ಯ ಸರ್ಕಾರ ಗುಡ್ ನ್ಯೂಸ್ ಒಂದನ್ನು ನೀಡಿದೆ ಮತ್ತು ಚುನಾವಣಾ ಭರವಸೆಯನ್ನು ನೆನಪು ಮಾಡಿಕೊಂಡಂತಿದೆ. ಸಾರಿಗೆ ನೌಕರರಿಗೆ ಸರಿಸಮಾನ ನೀಡಲಿದ್ದೇವೆ ಎಂಬ ಭರವಸೆಯನ್ನು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು ತಿಳಿಸಿದ್ದಾರೆ. ಜಾರಿಯಾಗಿ ಬಿಡುತ್ತಾ ಸಾರಿಗೆ ನೌಕರರ ಏಳನೇ ವೇತನ? ಸಾರಿಗೆ ನೌಕರರ ಬಹುದೊಡ್ಡ ಬೇಡಿಕೆ ಕನಸು ನನಸಾಯಿತೆ? ಹೌದು, ಸಾರಿಗೆ ನೌಕರರಿಗೆ ಸರಿಸಮಾನ ವೇತನ ಕೊಡುವುದಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ. ಅದನ್ನು ಈಡೇರಿಸುವ ನಿಟ್ಟಿನಲ್ಲಿ ಇದ್ದೇವೆ ಎಂದು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಮಾಹಿತಿ ಹಂಚಿಕೊಂಡಿದ್ದಾರೆ. ನಗರದ ಪುರಭವನದಲ್ಲಿ ಮಂಗಳವಾರ ನಾಲ್ಕು ನಿಗಮಗಳ ಪರಿಶಿಷ್ಟ ಜಾತಿ ಪಂಗಡಗಳ ನೌಕರರ ಸಂಘ ಆಯೋಜಿಸಿದ್ದ ಡಾಕ್ಟರ್ BR Ambedkar ಅವರ 134ನೇ ಜಯಂತಿಯ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಹಾಗೆ 2020ರ ಜನವರಿ 1ರಿಂದ ಜಾರಿಗೆ ಬರುವಂತೆ ವೇತನ ಹೆಚ್ಚಳವಾಗಬೇಕಿರುವ ಅದರ 38 ತಿಂಗಳ ಹಿಂಬಾಕಿ ಜೊತೆಗೆ 2024ರ ಜನವರಿಯಿಂದ ಆಗಬೇಕಿರುವ ಸೇರಿ ಎಲ್ಲವನ್ನೂ ನಾವು ಕೊಡುತ್ತೇವೆ ಎಂದು ಭರವಸೆಯನ್ನು ನೀಡಿದರು. ಈಗಾಗಲೇ ಈ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆಗೆ ಮಾತನಾಡಿದ್ದು, ಅವರು ಕೂಡ ಆದಷ್ಟು ಬೇಗನೆ ಬಗೆಹರಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಹೀಗಾಗಿ ಯಾರು ಈ ಬಗ್ಗೆ ಆತಂಕ ಪಡುವುದು ಬೇಡ, ಎಲ್ಲವೂ ನಮಗೆ ಜ್ಞಾಪಕವಿದೆ ಎಂದು ಒಂದು ಹಂತಕ್ಕೆ ಬಂದ ಮೇಲೆ ನಿಮಗೆ ತಿಳಿಸೋಣವೆಂದು ಇನ್ನೂ ಕಾಯುತ್ತಿದ್ದೇವೆ ಎಂದು ಸಾರಿಗೆ ಸಚಿವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇನ್ನು ಸಾರಿಗೆ ಸಂಸ್ಥೆಯ ಚಾಲಕರು ಮತ್ತು ನಿರ್ವಾಹಕರ ವಿರುದ್ಧ ಹಾಕಲಾಗಿದೆ 36,000 ಪ್ರಕರಣಗಳನ್ನು ನಮ್ಮ MD Anoop Kumar ಅವರು ವಜಾ ಮಾಡಿದ್ದಾರೆ. ಅಲ್ಲದೆ ಮುಷ್ಕರದ ಸಮಯದಲ್ಲಿ ಆಗಿರುವ ಪ್ರಕರಣಗಳನ್ನು ವಾಪಸ್ ಪಡೆಯುವಂತೆ ಕೇಳುತ್ತಿದ್ದೀರಿ. ಒಂದು ಬಾರಿ FIR ಆದ ಮೇಲೆ ಇದನ್ನು ನಾವು ವಾಪಸ್ ಪಡೆಯಲು ಆಗುವುದಿಲ್ಲ. ಹೀಗಾಗಿ ಯಾರ ವಿರುದ್ಧ FIR ಆಗಿದೆ ಅವರು ನಮ್ಮ ಗೃಹ ಸಚಿವರ ಬಳಿ ಬಂದು ಅವರ ಗಮನಕ್ಕೆ ತರಬೇಕು. ಅಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಇದೆ, ಆ ಕಮಿಟಿಯಲ್ಲಿ ನಾವು ಮೆಂಬರ್ ಇದ್ದೇವೆ. ಆ ಸಬ್ ಕಮಿಟಿ ಮುಂದೆ ನಿಮ್ಮ ಕೇಸ್ಗಳು ಬಂದರೆ ನಾವು ವಿತ್ಡ್ರಾ ಮಾಡಿಸಬಹುದು, ಇಲ್ಲೆಂದರೆ ನಾವು ಕ್ಯಾಬಿನೆಟ್ ಮುಂದೆ ತೆಗೆದುಕೊಂಡು ಹೋಗಬೇಕು. ಇದು ಬೇಡ, ನೀವು ಗೃಹ ಸಚಿವರ ಬಳಿ ಕೇಸ್ ತೆಗೆದುಕೊಂಡು ಬನ್ನಿ ಎಂದು ಈ ಸಮಯದಲ್ಲಿ ಸಲಹೆಯನ್ನು ಕೂಡ ನೀಡಿದ್ದಾರೆ. ಸಾರಿಗೆ ಸಚಿವರೇ ಈಗ ಸಾರಿಗೆ ನೌಕರರ ಸರಿಸಮಾನ ವೇತನದ ಬಗ್ಗೆ ಹೊಸ ಭರವಸೆಯೊಂದನ್ನು ಮೂಡಿಸಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪಲಿದೆ ಮತ್ತು ಸಿದ್ದರಾಮಯ್ಯ ಸರ್ಕಾರ ಯಾವಾಗ ಇದನ್ನು ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸಾರಿಗೆ ನೌಕರರ ಈ ಥರದ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.